ಸ್ಥಾಯಿ ಸಮಿತಿ ಅಧ್ಯಕ್ಷ ಫೈರೋಜ್ ಉಸ್ತುವಾರಿಯಲ್ಲಿ ನಗರದ ವಾರ್ಡ್ ಸಂಖ್ಯೆ ಹದಿನಾರರ ಮಹಾಲಕ್ಷ್ಮಿ ಲೇಔಟ್, ಉಸ್ಮಾನ್ ನಗರ ಹಾಗೂ ಅನ್ಸಾರಿ ನಗರ ಅಭಿವೃದ್ಧಿಯತ್ತ ಸಾಗಿದ್ದು, ಫೈರೋಜ್ ಜನಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ನಗರಸಭೆ ಸದಸ್ಯ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷ ಫೈರೋಜ್ ಖಾನ್ ಉಸ್ತುವಾರಿಯಲ್ಲಿ ನಗರದ ವಾರ್ಡ್ ಸಂಖ್ಯೆ ಹದಿನಾರರ ಮಹಾಲಕ್ಷ್ಮಿ ಲೇಔಟ್, ಉಸ್ಮಾನ್ ನಗರ ಹಾಗೂ ಅನ್ಸಾರಿ ನಗರದಲ್ಲಿ ನೀರಿನ ವ್ಯವಸ್ಥೆ, ಚರಂಡಿ, ಒಳಚರಂಡಿ ಹಾಗೂ ಸಿಮೆಂಟ್ ರಸ್ತೆಗಳನ್ನು ಮಾಡಿಸುವ ಮೂಲಕ ಅಭಿವೃದ್ಧಿಯತ್ತ ಸಾಗುತ್ತಿದ್ದು, ನಗರಸಭೆ ಸದಸ್ಯ ಫೈರೋಜ್ ಜನ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ವಾರ್ಡ್ಗೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಸ್ಥಳೀಯ ನಿವಾಸಿಗಳು ಹಾಗೂ ಜಿಲ್ಲಾ ಮೈನಾರಿಟಿ ವೈಸ್ ಚೇರ್ಮನ್ ನೂರುಲ್ಲಾ ಹುದಾ ಮಾತನಾಡಿ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹ್ಮದ್ ರವರು ಅಲ್ಪಸಂಖ್ಯಾತರು ವಾಸಿಸುವ ಪ್ರದೇಶಗಳ ಅಭಿವೃದ್ಧಿಗೆ ಬಿಡುಗಡೆ ಮಾಡಿರುವ ಹಣದಲ್ಲಿ ಸುಮಾರು ಅರವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ವಾರ್ಡ್ ಸಂಖ್ಯೆ ಹದಿನಾರರಲ್ಲಿ ಸಿಮೆಂಟ್ ರಸ್ತೆಗಳನ್ನು ಮಾಡಿಸುತ್ತಿದ್ದಾರೆ. ಇದರಿಂದ ಜನತೆಗೆ ಬಹಳಷ್ಟು ಅನುಕೂಲ ಆಗಲಿದ್ದು ಸಂತೋಷ ತಂದಿದೆ ಎಂದರು. ವಾರ್ಡ್ನಲ್ಲಿ ಪಾರ್ಕ್ಗೆ ಮೀಸಲು ಇಟ್ಟಿರುವ ಜಾಗದಲ್ಲಿ ಪಾರ್ಕ್ ಮಾಡಿದರೆ ಮಕ್ಕಳು ಆಟ ಆಡಲು ಹಾಗೂ ವಾಕಿಂಗ್ ಪಾತ್ ನಿರ್ಮಿಸಿಕೊಟ್ಟರೆ ಸ್ಥಳೀಯ ಜನರಿಗೆ ಬಹಳ ಅನುಕೂಲ ಆಗುತ್ತದೆ ಎಂದು ತಿಳಿಸಿದರು. ವಕ್ಫ್ ಬೋರ್ಡ್ನ ಮಾಜಿ ಚೇರ್ಮನ್ ಹಿದಾಯತ್ ಮಾತನಾಡಿ, ಕಳೆದ ಇಪ್ಪತ್ತು ವರ್ಷಗಳಿಂದ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಯಾವುದೇ ರಸ್ತೆಗಳ ಅಭಿವೃದ್ಧಿ ಆಗದೆ ಬಹಳಷ್ಟು ತೊಂದರೆ ಆಗುತ್ತಿದ್ದು, ಫೈರೋಜ್ ಖಾನ್ ನಗರಸಭೆ ಸದಸ್ಯರಾದ ಮೇಲೆ ವಾರ್ಡ್ನಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿಸಿದ್ದು, ನೀರು, ರಸ್ತೆ, ದೀಪ ವ್ಯವಸ್ಥೆ ಮಾಡಿಸಿದ್ದು, ಪ್ರಸ್ತುತ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹ್ಮದ್ ಅವರು ಅಲ್ಪಸಂಖ್ಯಾತರು ವಾಸಿಸುವ ಪ್ರದೇಶಗಳ ಅಭಿವೃದ್ಧಿಗೆ ಸುಮಾರು ಹತ್ತು ಕೋಟಿ ಬಿಡುಗಡೆ ಮಾಡಿಸಿದ್ದು, ಅದರಲ್ಲಿ ಅರವತ್ತರಿಂದ ಅರವತ್ತೈದು ಲಕ್ಷ ವೆಚ್ಚದಲ್ಲಿ ರಸ್ತೆಗಳ ಅಭಿವೃದ್ಧಿಗೆ ಬಿಡುಗಡೆ ಮಾಡಿರುವುದು ಸಂತೋಷ ತಂದಿದ್ದು, ಗುಣಮಟ್ಟದ ಸಿಮೆಂಟ್ ರಸ್ತೆಗಳು ಆಗುತ್ತಿರುವುದರಿಂದ ಮಳೆಗಾಲದಲ್ಲಿ ಆಗುತ್ತಿದ್ದ ತೊಂದರೆಗಳು ಕಡಿಮೆ ಆಗಿ ಜನರು ನೆಮ್ಮದಿಯಾಗಿ ಜೀವನ ಮಾಡಲು ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಕಳೆದ ಆ, ವೀಕ್ಷ ಪ್ರಿಯ ವೀಕ್ಷಕರೇ, ನಾನು ಹದಿನಾರನೇ ವಾರ್ಡ್ನ ಅಲ್ಲಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ. ಈ ಸಾರಿ ಇಪ್ಪತ್ತು ವರ್ಷಗಳಿಂದ ಈ ರೀತಿ ಕೋಲಾರದ ಹದಿನಾರನೇ ವಾರ್ಡ್ನಲ್ಲಿ ಯಾವುದೇ ಕಾರ್ಯಕ್ರಮ, ಇದು ಅಭಿವೃದ್ಧಿ ಕಾರ್ಯಗಳು ನಡೆದಿರಲಿಲ್ಲ. ಈಗ ಫೈಜ್ ಫೈರೋಜ್, ನಗರಸಭೆ ಸದಸ್ಯ ಫೈರೋಜ್ ಅವರು ಬಂದ ಮೇಲೆ ಸ್ವಲ್ಪ ಈ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ನನ್ನ ಅಭಿಪ್ರಾಯ ಹೇಳಬೇಕಂದ್ರೆ, ಇದು ಇಪ್ಪತ್ತು ವರ್ಷದಿಂದ ನಮ್ಮ ಹದಿನಾರನೇ ವಾರ್ಡು, ಹದಿನೇಳನೇ ವಾರ್ಡು, ಹದಿನೆಂಟನೇ ವಾರ್ಡು ಏನು ಡೆವಲಪ್ಮೆಂಟ್ ಕೆಲಸ ನಮ್ಗೆ ನಡ್ ನಡೆದಿಲ್ಲ. ಫೈರೋಜ್ ಬಂದಾಗ ಅವ್ರದ್ದು ಅದೃಷ್ಟ ಕಾಣಿಸ್ತದೆ. ಯಾಕಂದರೆ ಅವ್ರು ಬಂದಿದ ಮೇಲೆ ನಿಮಗೆ ನೀರು ವ್ಯವಸ್ಥೆನೂ ಆಗಿದೆ. ಇಪ್ಪತ್ತು ವರ್ಷದಿಂದ ನಾವು ಕೊಂಡ್ಕೊಳ್ತಾ ಇದ್ದಿದ್ದೀವಿ ಈ ವಾರ್ಡಲ್ಲಿ. ಆಮೇಲೆ ಫೈರೋಜು ಅದು ಯಾವ ರೀತಿ ದೇವರು ಅವ್ರಿಗೆ ವರ ಕೊಟ್ಟನು ಏನು
आज भी बल्ला का है बारिश।
ನಾವು ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇದ್ದೀವಿ ಇದಕ್ಕೆ.
ಗೊತ್ತಿಲ್ಲ. ಅವ್ರಿಗೂ ಬಂದಿದ ಮೇಲೆ ನೀರೂ ನಮಗೂ ಸರಬರಾಜಾಗಿದೆ, ಬೇಕಾದಷ್ಟು ನೀರು ಸಿಗ್ತದೆ.
ನಾನು ಪರ್ಸನಲ್ ನಿಂತ್ಕೊಂಡು ಮಾಡ್ತಾ ಇದ್ದೇನೆ.
ಹ್ಞೂ
ವಾರಕ್ಕೆ ಒಂದು ಸಾರಿ ಬಿಟ್ಟರೂ ನಮ್ಗೆ ಕಮ್ಮಿ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ನೀರೈತೆ. ಆಮೇಲೆ ಇದು ನಮ್ಮ ಸರ್ಕಾರ ಬಂದಿದ ಮೇಲೆ, ನಮ್ಮ ಸಿದ್ದರಾಮಯ್ಯ ಅವ್ರ ಸರ್ಕಾರ ಬಂದಿದ ಮೇಲೆ ಫೈರೋಜ್ದು ಅದೃಷ್ಟ, ಮೈನಾರಿಟೀಸ್ ಫಂಡು, ಬೇರೆ ಫಂಡ್ಸು ಎಲ್ಲ ಫಂಡ್ಸ್ ಎಲ್ಲ ಇವಾಗ ಬರ್ತೈತೆ. ಇವಾಗ ನಮ್ಮ ಹದಿನಾರನೇ ವಾರ್ಡಲ್ಲಿ ಇವಾಗ ಡೆವಲಪ್ಮೆಂಟ್ ಆಗ್ತೈತೆ. ಕಂಪೇರ್ ಟು ಬೇರೆ ಏರಿಯಾ ನಮ್ಮದು ಹದಿನಾರನೇ ವಾರ್ಡು ತುಂಬ ವೀಕ್ ಇತ್ತು ಡೆವಲಪ್ಮೆಂಟ್ಸಲ್ಲಿ ಕಂಪೇರ್ ಟು ರಹಮತ್ ನಗರ. ನಾ ರಹಮತ್ ನಗರ ಸ್ಲಮ್ಸ್ ಏರಿಯಾ ಆದ್ರೇನು ಅಲ್ಲಿ ರೋಡುಗಳು ಎಲ್ಲ ಡೆವಲಪ್ಮೆಂಟ್ಸ್ ಇತ್ತು, ನಮಗೆ ಇರಲಿಲ್ಲ. ನಮಗೆ ಈ ಸಾರಿ ನಮ್ಮ ನಸೀರ್ ಸಾಹೇಬರು ಮೈನಾರಿಟೀಸ್ ಫಂಡ್ನಿಂದ ಸುಮಾರು ಹತ್ತು ಲಕ್ಷ ಹತ್ತು ಕೋಟಿ ರೂಪಾಯಿ ಬಂತು. ಆ ಹತ್ತು ಕೋಟಿ ರೂಪಾಯಿನೂ ನಮ್ಮ ಮೈನಾರಿಟೀಸ್ ವಾರ್ಡ್ಗೆ ಡಿವೈಡ್ ಮಾಡಿ ನಮಗೂ ಅರವತ್ತೈದು ಲಕ್ಷ ಬಂತು. ಆ ಅರವತ್ತೈದು ಲಕ್ಷದಲ್ಲೇ ಈ ರೋಡ್ಸ್ ಡೆವಲಪ್ಮೆಂಟ್ ಆಗ್ತೈತೆ. ಇನ್ನು ಬೇರೆ ಫಂಡ್ಸನ್ನು ಬರ್ತೈತೆ ಅಂತೆ. ಆ ಫಂಡ್ಸ್ ಬಂದ್ರೂ ಮಿಕ್ಕಿದ್ದು ರೋಡ್ಸ್, ಮೇನ್ ಮೇನ್ ರೋಡ್ಸ್ ಯಾವ್ದು ಯಾವ್ದೈತೆ ಅದು ನಮ್ಮ ಕೌನ್ಸಿಲರ್ ಜೊತೆಯಲ್ಲಿ ನಾವು ಇದ್ದು, ನಾನು ex chairman of Waqf Board, ನಾವು ಜೊತೆಯಲ್ಲಿ ಇದ್ದು ಮಾಡ್ತಾಯಿದ್ದೀವಿ. ಈ ಸರ್ವೆ ಮಾಡಿಸೋಕ್ಕೆ ರೋಡ್ಗಳಿಗೆಲ್ಲ ನಾನು, ಫೈರೋಜು, ಆಮೇಲೆ ನಮ್ಮ ಇಂಜಿನಿಯರ್ ಸಾಹೇಬರು ಹೋಗಿ ಸರ್ವೆ ಮಾಡಿ ನೇಮಕ ಮಾಡಿ ಈ ರೋಡ್ ಆಗಬೇಕು ಅಂತ. ಫಸ್ಟು ಎರಡು ರೋಡ್, ಇದು ಎರಡನೇ ರೋಡ್ ಡೆವಲಪ್ ಇದು ಹಾಕಿರೋದು ಮೈನಾರಿಟೀಸ್ ಫಂಡ್ನಲ್ಲಿ. ಇನ್ನೂ ಹಾಕೋದು ಐತೆ, ಇನ್ನು ಹಾಕ್ತಾ ಇದ್ದಾರೆ.
ಸರ್, ಇಂಜಿನಿಯರ್ ಮೇಲೆ ಯಾರೋ ಟೀಕೆ ಮಾಡ್ತಾಯಿದ್ರು, ಸರಿಯಾಗಿ ರೋಡ್ ಆಗ್ತಾ ಇಲ್ಲ, ನಸೀರ್ ಅಹಮದ್ ಹೋಗಿ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು?
ಅದು ಎಲ್ಲ ತಪ್ಪು. ಅವರು ಗ್ರಿಜ್ಜಸ್, ಅದು ಪರ್ಸನಲ್ ಗ್ರಿಜ್ಜಸ್ಸು, ಆ ರೀತಿ ಯಾವುದೂ ಇಲ್ಲ.
ಹಾಂ ಹಾಂ
ನಮ್ಮ ಇಂಜಿನಿಯರ್ ಸಾಹೇಬ್ರು ನನ್ನ ಜೊತೆಯಲ್ಲಿ ಎಂಟು ದಿವಸದಿಂದ ಇಲ್ಲಿ ಈ ನನ್ನ ರೋಡಲ್ಲಿ ನಿಂತ್ಕೊಂಡು ಯಾವ ರೀತಿ ನಿಮ್ಗೆ ಬೇಕು ನೀವು ಹಾಕ್ಸ್ಕೋಬಹುದು, ನೀವು ನಿಂತ್ಕೊಂಡು ಮಾಡಿ ಮಾಡ್ಕೊಳ್ಳಿ, ನಮ್ಮದು ಏನು ಅಭಿಪ್ರಾಯ ಎಲ್ಲ, ನಮ್ಮ ಅಬ್ಜೆಕ್ಷನ್ ಏನಿಲ್ಲ ಅಂತ ಹೇಳ್ತಾ ಇದ್ದಾರೆ.
बहुत दिन से बहुत रोड का बहुत पेंडिंग था ये।
क्या बोलते हो? हाँ।
कांग्रेस पार्टी से सिद्धरामैया, डी के शिव कुमार कोलार को एक अच्छा फंड दिए। अल्लाह के फजल से रोडा का काम चल रहा है। हाँ, एक पार्क का काम एक रत्ती पेंडिंग है, ये ये रत्ती जल्दी करा ले तो बेहतर होता है। रोड भी माशाअल्लाह अच्छा, नसीर साहब भी हैं इसमें।
नसीर साहब के बारे में नसीर साहब के बारे में क्या बोलते हैं? हाँ।
कांग्रेस से सिद्धरामैया, डी के शिव कुमार, कोत्तूर मंजू, अनिल, कांग्रेस के जितने भी काउंसलर हैं पूरे कोशिश कर को कोलार के वास्ते एक अच्छा फंड ले लगा को रोड़ा डाल रही हैं। अच्छा खुशी की बात हमना।
और ज़रा पारा काम भी पेंडिंग है, चिरंडिया का काम भी रहती पेंडिंग है, वो भी कर डाला तो बहुत खुशी की बात है।
तुम्हारा काउंसलर काउंसलर
ये ये रोड बहुत दिनों से पेंडिंग था।
हाँ।
ये रोड डाल रही सो ये मोहल्ले वाले को पूरे को खुशी की बात है। काउंसलर भी मेहनत पड़ को काम भी, मिस्त्री भी अच्छा काम कर रहा है, और कॉन्ट्रैक्ट भी अच्छा काम कर रहा है।
ಕಾಂಟ್ರಾಕ್ಟರ್ನು ಬೋಲೋದು. ಹಾಂ.
देख को खुशी हुई। आ, अच्छा काम चलने को है, वैसा क्या भी नहीं। हाँ, वाटर मैन भी अच्छा साथ दे रहे, वॉल मैन भी अच्छा साथ दे रही, मोहल्ले वाले भी अच्छा साथ दे रही। रोड इंशाअल्लाह अच्छा डालने को जारी। हाँ, ऐसा अच्छे सब मोहल्ले में भी डाले तो ಕೋಲಾರ ಅತಿ ಇಂಪ್ರೂವ್ಮೆಂಟ್ होता। ನಿಂದ ಎಲ್ಲರ ಕೌನ್ಸಿಲರ್ಸು, ಈ ವಾರ್ಡು ಕೌನ್ಸಿಲರ್ ಫೈರೋಜ್ ಪಾಷಾ, ಇನ್ನು ಮಿಕ್ಕಿದ್ದು ಎಲ್ಲ ಕೌನ್ಸಿಲರ್ ಎಲ್ಲ ಸೇರಿ ಆ, ಇದು ವಾರ್ಡ್ಗೆ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಖುಷಿ ಆಗ್ತಾ ಇದೆ. ಇಪ್ಪತ್ತು ವರ್ಷದಿಂದ ಇದು ರೋಡ್ ಆಗಿಲ್ಲ ಅಂತ ನಮಗೆ ಮಾಹಿತಿ ಗೊತ್ತಾಗಿದೆ.
ಕಂಡಕ್ಟರ್ ಬಗ್ಗೆ ಏನು ಹೇಳ್ತಾ ಇದ್ದೀರಿ?
ಕಾಂಟ್ರಾಕ್ಟ್ರೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಏನು ಹೇಳಷ್ಟೇ ಇಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಂಜಿನಿಯರೂ ಪರವಾಗಿಲ್ಲ. ಏನಂದರೆ ಮಳೆ ಬರುತ್ತೆ, ಏನು ಮಾಡೋಕ್ಕಾಗುತ್ತೆ? ಅದಕ್ಕೋಸ್ಕರ ಇನ್ನೂ ಚೆನ್ನಾಗಿ ಅವರು ರೋಡ್ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ.
ಸರ್, ತಾವು ಹೇಳೋದು ಪಾರ್ಕ್ ಏನೋ ಪೆಂಡಿಂಗ್ ಇದೆ ಅಂದರೆ ಪಾ
ಇದು ಇಪ್ಪತ್ತು ವರ್ಷದಿಂದ ಪಾರಕ್ಕೂ ಪೆಂಡಿಂಗ್ ಇದೆ.
ಹಾಂ.
ಹೋಗಕ್ಕೆ ಬರೋಕ್ಕೆ ಇನ್ನೂ ಎರಡು ಮೂರು ರೋಡೂ ಪೆಂಡಿಂಗ್ ಇದೆ. ಹಾಕ್ತಾರಂತ ಹೇಳ್ತಾ ಇದ್ದಾರೆ ಕೌನ್ಸಿಲರ್ಸು. ಹಾಕ್ಬಿಟ್ರೆ ಇನ್ನೂ ಈ ಏರಿಯಾ ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ. ಇದು ಅಪ್ರೂವಲ್ ಲೇಔಟ್, ಇದು ಮುಂಚೆನೇ ಮಾಡಬೇಕಾಗಿತ್ತು, ಸ್ವಲ್ಪ ಲೇಟ್ ಆಗಿದೆ. ಲೇಟ್ ಆಗಿದ್ರು ಇವಾಗ ಮಾಡ್ತಾ ಇದ್ದಾರೆ ಕೌನ್ಸಿಲರ್ಸು. ಒಳ್ಳೆ ರೋಡ್ ಹಾಕ್ತಾ ಇದ್ದಾರೆ. ಈ ಪಾರಕ್ ಒಂದು ಮಾಡಿಕೊಟ್ಬಿಟ್ರೆ ನಮಗೆ ಕೌನ್ಸಿಲರ್ಗೆ, ನಮ್ಮ ಎಮ್ ಎಲ್ ಎಗೆ, ಇಲ್ಲಿ ಎಮ್ ಎಲ್ ಸಿ ಅವ್ರಿಗೆ, ನಸೀರ್ ಸಾಹೇಬ್ಗೆ ಇದು ನಾವು thanks ಹೇಳ್ತೀರಿ. ಒಂದು ಒಳ್ಳೆ ಇಲ್ಲಿ ಪಾರಕ್ ಮಾಡಿಕೊಡ್ಬೇಕಂತ ನಮ್ಮ ಬೀದಿ ಅವರು ಎಲ್ಲರೂ ಸೇರಿ ನಾವು ಹೇಳ್ತೀರಿ. ಈ ಪಾರಕ್ ಜಾಸ್ತಿ ದಿವಸದಿಂದ, ಒಂದು ಇಪ್ಪತ್ತು ಆ, ವರ್ಷದಿಂದ ಇದು ಪಾರಕ್ದು ಪೆಂಡಿಂಗ್ ಇದೆ. ಈ ರೋಡೂ ಪೆಂಡಿಂಗ್ ಇತ್ತು, ರೋಡ್ ಆಗ್ತಾ ಇದ್ದೀರಿ. ಈ ಪಾರಕ್ ಒಂದು ಬೇಗ ಸ್ವಲ್ಪ ಮಾಡಿಕೊಟ್ಬಿಟ್ರೆ ಎಲ್ಲರಿಗೆ ಇಲ್ಲಿ ವಯಸ್ಸಾಗಿರೋರಿಗೆ ವಾಕಿಂಗ್.